ರಾಜಾ ಮಾರ್ಕೆಟಿಗೆ ಬಂದಿದ್ವಿ ನಾವು. ಸೊ ಎಷ್ಟು ರಶ್ ಇದೆ ನೋಡಿ.
ಲಕ್ಷ್ಮಿ ಇವಾಗ ವರಮಹಾಲಕ್ಷ್ಮಿ ಹಬ್ಬಕ್ಕೆಲ್ಲ ಬಂದ್ಬಿಟ್ಟಿದೆ ಇವಾಗ್ಲೇನೆ ಫುಲ್ಲು. ಚೆನ್ನಾಗಿದೆ ಲಕ್ಷ್ಮಿ.
ಹಲೋ,
ಅದೇ ಹೋಗ್ದವನಂತೆ ಜಸ್ಟು, ಅದಕ್ಕೆ ಫೋನ್ ಮಾಡಿದೆ. ಹಾ.
ಮೆಟಲ್ ಅಲ್ಲೂ ಸಿಗತ್ತೆ ಇಲ್ಲಿ.
ಹ್ಮ್ ಮೆಟಲಲ್ಲೂ ಸಿಗುತ್ತೆ. ತುಂಬಾ ರಶ್ ಇದೆ, ಮಾತಾಡೋದು
ಏನು ಕೇಳಿಸಲ್ಲ ಇಲ್ಲಿ, ತುಂಬಾ ರಶ್ ಇದೆ ಸಿಕ್ಕಾಪಟ್ಟೆ. ವರಮಹಾಲಕ್ಷ್ಮಿಗೆ ಇವಾಗ್ಲೇನೆ ತಗೊಳಕ್ ಜನ ಬಂದ್ಬಿಟ್ಟಿದ್ದಾರೆ. ಎಲ್ಲ ಹೋಲ್ಸೇಲ್ ಅಲ್ವಾ, ತುಂಬಾ ಜನ ಬಂದಿದ್ದಾರೆ ಇಲ್ಲಿ, ಸಿಕ್ಕಾಪಟ್ಟೆ ರಶ್ ಇದೆ.
ಹಾ, ಶ್ರಾವಣಕ್ಕೆ ಇವಾಗ್ಲೇ ಎಲ್ಲ ರೆಡಿ ಮಾಡ್ಕೊಂಡು ತಗೊಂಡೋಗಕ್ಕೆ ಮಾರ್ಕೆಟ್ ಚಲೋ.
ಏನು ಕೇಳಿಸಲ್ಲ, ಸಂತೆಲಿ ಮಾತಾಡ್ದಂಗ ಆಗ್ತಾ ಇದೆ.
ಹಾ, ಅದೇ ಮಾರ್ಕೆಟ್ ಎಲ್ಲ ಅದೇ ಶಾಪ್, ಜ್ಯುವೆಲರಿ ಜ್ಯುವೆಲರಿ ಜ್ಯುವೆಲರಿ.
ಇಲ್ಲಿ ನೋಡಿ ಸರಗಳು,
ಸರಗಳು ಮಾಡಿ ಕೊಡ್ತಾರೆ.
ಬಳೆ.
ಹಾ, ಮುತ್ತಿನ ಸರ ಅವ್ರ ಹತ್ರ ಮುತ್ತಿರುತ್ತೆ.
ಆಂಟಿ ಬನ್ನಿ.
ಲಾಕೆಟ್ ನಾವು ತಂದು ಕೊಡ್ಬೇಕು ಅನ್ಸುತ್ತಲ್ವಾ? ಲಾಕೆಟ್ ನಾವು ಕೊಡ್ಬೇಕಾ?
ಒಳಗಡೆ ಸಿಗುತ್ತೆ, ಯಾವ ಥರ ಬೇಕು ಆ ಥರ ಸಿಗುತ್ತೆ, ಯಾವ ಥರ ಬೇಕು ಆ ಥರ ಸಿಗುತ್ತೆ.
ಒಳಗಡೆ ಸಿಗುತ್ತೆ, ಒಳಗಡೆ ನೋಡೋಣ ಒಳಗಡೆ ಲಾಕೆಟ್. ಚಿಕ್ಕಪೇಟೆ ಅವಿನ್ಯೂ ರೋಡ್ ಅಲ್ಲಿ ಕ್ಲೋಸ್ ಇದೆ ನೋಡಿ ಮೇಲೆ.
ಫುಲ್ ಡೆಕೋರೇಷನ್. ಹಾ,
ಚಂದ.
ಇಲ್ಲ ಮೇಡಮ್, ಒಂದ್ಸತಿ ಕೇಳ್ಬಿಟ್ಟು ಬನ್ನಿ ಪ್ಲೀಸ್. ಇಲ್ಲ ಕೊಡಲ್ಲ ಮೇಡಮ್.
ನೋಡಿ, ಆರ್ಟಿಫಿಷಿಯಲ್ ಇಷ್ಟಪಡುವ.
ಐತಾ?
ಲೇಟ್ ಆಗುತ್ತೆ ಸರ್, ಹೋಗಿ ಸರ್.
ಇಲ್ಲ.
ಕೊಡಲ್ಲ ಅಂತ ನೀವು.
ಇಲ್ಲ.